ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ. ನಾನು ಆಹಾರ ತಜ್ಞಳಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ ನಾರಾಯಣ ನೇತ್ರಾಲಯದಲ್ಲಿ. ಈಗಿನ ಲೈಫ್ ಸ್ಟೈಲಲ್ಲಿ ನಾವು ಕೆಲವೊಂದು ಮಿತ್ ಮತ್ತು ಫ್ಯಾಕ್ಟ್ ಮಧ್ಯೆ ಜೀವನ ಮಾಡ್ತಾ ಇದ್ದೀವಿ. ಕೆಲವೊಬ್ರು ಹೇಳ್ತಾರೆ ಇಂಥ ಆಹಾರ ತಗೋಬಾರ್ದು, ಈ ಥರ ಚಟುವಟಿಕೆ ಮಾಡಬಾರ್ದು ಅಂತ. ಯೂಟ್ಯೂಬ್ ಅಥವಾ ನೀವು ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಕಡೆ ಎಲ್ಲ ನೋಡಿದಾಗ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಈಗ ಕೆಲವೊಂದು ಸತಿ ಫಾರ್ ಎಕ್ಸಾಂಪಲ್ ಮೊಟ್ಟೆ ತಗೊಂಡಾಗ ಹಳದಿ ಭಾಗ ತಿನ್ನಬಾರ್ದು ಒಬ್ಬರು ಅಂತ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ಬರು ಬರೀ ಬಿಳಿ ಭಾಗ ಅಷ್ಟೇ ತಿನ್ನಬೇಕು ಅಂತ ಹೇಳ್ತಾರೆ. ಇಂಥ ಊಹಾಪೋಹಗಳ ಮಧ್ಯೆ ಯಾವುದನ್ನು ಸರಿ ಯಾವುದು ತಪ್ಪು ಅನ್ನೋದುಗಳ ನಾವು ಇದು ಕಂಪ್ಲೀಟಾಗಿ ನಿಮಗೆ ಯಾವುದು ಸರಿ ದಾರಿಯ ಕಡೆ ತೋರಿಸೋದು ಇದು ಮಿತ್ ಅಂಡ್ ಫ್ಯಾಕ್ಟ್ನ ಹೊಸ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ತಡರಾತ್ರಿ ಆಹಾರ ಸೇವನೆಯಿಂದ ತೂಕ ಹೆಚ್ಚಿಸಲು ಕಾರಣವಾಗುತ್ತದೆ ಅಂತ ಎಲ್ಲ ತಿಳ್ಕೊಂಡಿದ್ದೀವಿ. ಇದು ಸರಿನೋ ಅಥವಾ ತಪ್ಪು ನೋಡೋಣ ಬನ್ನಿ ವೀಕ್ಷಕರೇ. ಮೊದಲನೇದಾಗಿ ತೂಕ ಹೆಚ್ಚಿಸಲು ತೂಕ ನಷ್ಟವಾಗಲು ಬಂದಾಗ ವ್ಯತ್ಯಾಸ ಉಂಟಾಗೋದು ದಿನದ ಸಮಯವಲ್ಲ, ನೀವು ಯಾವ ಥರ ಆಹಾರ ಸೇವಿಸ್ತಿದ್ದೀರಾ ಅಂತ ಇದು ನಿಮಗೆ ಕಂಪ್ಲೀಟಾಗಿ ಡಿಪೆಂಡ್ ಆಗುತ್ತೆ. ಸೊ ಈಗ ಆಹಾರ ಸೇವನೆ ಅಂದರೆ ನಾವು ಪ್ರತಿ ಒಂದು ಸತಿ ಹೇಳ್ತೀವಿ, ಯಾವಾಗಲೂ ಗಾದೆಯನ್ನು ಹೇಳ್ತೀವಿ, ಬೆಳಗಿನ ಉಪಹಾರ ರಾಜನಂತೆ ತಗೋಬೇಕು, ಮಧ್ಯಾಹ್ನದ ಊಟ ಮಂತ್ರಿಯಂತೆ ಸೇವಿಸಬೇಕು, ರಾತ್ರಿಯ ಊಟ ಬಡವನಂತೆ ಸೇವಿಸಬೇಕು ಅಂತ ನಾವು ಹೇಳ್ತೀವಿ. ಹಾಗಂತ ನಾವು ಸ್ವಲ್ಪ ತಿನ್ನಬೇಕು ಅಂತ ಅಲ್ಲ, ಆರೋಗ್ಯಕರವಾದಂಥ ಪೋಷಕಾಂಶಯುಕ್ತ ಆಹಾರ ತಿನ್ನಬೇಕು ಅಂತ ಅದರ್ಥ ಆಗುತ್ತದೆ. ಈಗ ತೂಕ ಹೆಚ್ಚಾಗಲು ಮೇನ್ ಕಾರಣ ಏನಾಗುತ್ತದೆ ಅಂದರೆ ನಿಮ್ಮ ಕ್ಯಾಲೋರಿ ಇಂಟೇಕ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ಕ್ಯಾಲೋರಿ ಅಂದರೆ ಏನು? ಈ ಕ್ಯಾಲೋರಿ ಅನ್ನೋದು ನಿಮ್ಮ ಆಹಾರದ ಈ ಶಕ್ತಿ, ನಿಮ್ಮ ಆಹಾರ ಎಷ್ಟು ಶಕ್ತಿ ಅಂತ ಕೊಡುತ್ತದೆ ಅಂತ ಇದನ್ನು ಮೆಷರ್ ಮಾಡೋದನ್ನು ನಾವು ಕ್ಯಾಲೋರಿ ಅಂತ ನಾವು ಕರಿತೀವಿ. ಈ ಕ್ಯಾಲೋರಿ ಅಂತಂದರೆ ನಾವು ಎಷ್ಟು ಸೇವಿಸ್ತೀವೋ, ಈಗ ನಾವು ತೂಕ ಹೆಚ್ಚಾಗೋದಕ್ಕೆ ಕಾರಣ ಏನಾಗುತ್ತೆ ಅಂತಂದರೆ ಎಷ್ಟು ಕ್ಯಾಲೋರಿನ ಕನ್ಸಂಪ್ಷನ್ ಮಾಡ್ತೀವೋ ಅಷ್ಟೇ ಕ್ಯಾಲೋರೀಸ್ನ ಬರ್ನ್ ಮಾಡಿದಾಗ ನಮ್ಮ ಸಮತೋಲಿತ ತೂಕವನ್ನು ನಾವು ಮೇಂಟೈನ್ ಮಾಡಬಹುದು. ನಾವು ತೂಕ ಹೆಚ್ಚಾಗಲು ಕಾರಣ ಏನಾಗುತ್ತೆ ಅಂದರೆ ನಾವು ಜಾಸ್ತಿ ಕ್ಯಾಲೋರಿನ ಕನ್ಸಂಪ್ಷನ್ ಮಾಡ್ತೀವಿ, ಆದರೆ ಕಮ್ಮಿ ಪ್ರಮಾಣದ ಕ್ಯಾಲೋರಿನ ಬರ್ನ್ ಮಾಡಿದಾಗ ನಮ್ಮ ದೇಹದಲ್ಲಿ ಹೆಚ್ಚಿಗೆ ಕ್ಯಾಲೋರಿ ಉಳಿದಾಗ ಇದು ದೇಹ ಫ್ಯಾಟ್ ಆಗಿ ಕನ್ವರ್ಟ್ ಮಾಡುತ್ತೆ. ಆಗ ನಿಮಗೆ ಒಬೆಸಿಟಿ, ವೇಟ್ ಗೇನ್, ತೂಕ ಹೆಚ್ಚಾಗಲು ಕಾರಣವಾಗುತ್ತದೆ. ಈಗ ಬರ್ನಿಂಗ್ ಆಫ್ ಅ ಕ್ಯಾಲೋರೀಸ್, ಇದನ್ನು ನಾವು calorie in calorie out therapy ಅಂತಲೂ ನಾವು ಕರಿತೀವಿ. ನೀವು ಎಷ್ಟು ಕ್ಯಾಲೋರಿ ಕನ್ಸಂಪ್ಷನ್ ಮಾಡ್ತೀರೋ ಅಷ್ಟೇ ಕ್ಯಾಲೋರೀಸ್ನ ಬರ್ನ್ ಮಾಡಿದಾಗ ಸಮತೋಲಿತ ತೂಕವನ್ನು ನೀವು ಕಾಯ್ದಿರಿಸ್ಕೋಬಹುದು. ಈಗ ನೀವು ಈಗ ಕ್ಯಾಲೋರಿ ವೇಟ್ ಗೇನ್ ಆದಾಗಲೂ ಕೂಡ ನಾವು ಈ calorie weight gain, weight loss ಅಥವಾ ಮೇಂಟೆನೆನ್ಸ್ ಆಫ್ ಅ ವೇಟ್ ಕೂಡ ಇದು ಡಿಪೆಂಡ್ ಆಗುತ್ತೆ. ಈಗ ಕ್ಯಾಲೋರಿ ಬರ್ನಿಂಗ್ ವಿಷಯದಲ್ಲಿ ಬಂದಾಗ ದೇಹದಲ್ಲಿ ಮೂರು ವಿಧವಾಗಿ ನಮ್ಮ ಕ್ಯಾಲೋರೀಸ್ ಬರ್ನ್ ಆಗುತ್ತೆ. ಮೊದಲನೇದಾಗಿ ಬೇಸಲ್ ಮೆಟಬಾಲಿಕ್ ರೇಟ್ ಅಂತ ಹೇಳ್ತೀವಿ. ದೇಹದ ಮೂಲಭೂತ ಕಾರ್ಯನಿರ್ವಹಿಸೋಕ್ಕೆ ನಮ್ಮ ದೇಹದಲ್ಲಿ ಕೂಡ ಕ್ಯಾಲೋರೀಸ್ ಬರ್ನ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಹಾರ್ಟ್ ಫಂಕ್ಷನ್ ಆಗಬೇಕು, ಕಿಡ್ನಿ ಫಂಕ್ಷನ್ ಆಗಬೇಕು, ಲಿವರ್ ಫಂಕ್ಷನ್ ಆಗ್ತಾ ಇದೆ, ಸರ್ಕ್ಯುಲೇಷನ್ ಆಗ್ತಾ ಇದೆ ಅಂತಂದ್ರೂ ಕೂಡ ದೇಹಕ್ಕೆ ಇದಕ್ಕೂ ಕೂಡ ಎನರ್ಜಿ ಬೇಕಾಗತ್ತೆ, ಕ್ಯಾಲೋರೀಸ್ ಕೂಡ ಬೇಕಾಗತ್ತೆ. ಇದಕ್ಕೆ ನಾವು ಇದನ್ನ ಈ ಫಂಕ್ಷನ್ಗೆ ಏನು ಎನರ್ಜಿ ಅಥವಾ ಕ್ಯಾಲೋರಿ ಬರ್ನ್ ಮಾಡುತ್ತೋ ಅದನ್ನು ಬೇಸಲ್ ಮೆಟಬಾಲಿಕ್ ರೇಟ್ ಅಂತಲೂ ಕೂಡ ನಾವು ಹೇಳ್ತೀವಿ. ಎರಡನೇದಾಗಿ ನಿಮ್ಮ ದೇಹದ ಪಚನ ಕ್ರಿಯೆ, ಡೈಜೆಷನ್ ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿ 10ರಿಂದ 15% ಅಷ್ಟು ಕ್ಯಾಲರೀಸ್ ಡೈಜೆಷನಿಗೋಸ್ಕರ ದೇಹ ಯೂಸ್ ಮಾಡ್ಕೊಳುತ್ತೆ. ಇದನ್ನು ನಾವು ಥರ್ಮೋಜೆನಿಕ್ ಎಫೆಕ್ಟ್ ಅಂತಲೂ ನಾವು ಕರಿತೀವಿ. ಸೊ ನೆಕ್ಸ್ಟು ಫಿಸಿಕಲ್ ಆಕ್ಟಿವಿಟಿ, ದೈಹಿಕ ಚಟುವಟಿಕೆಯಿಂದನೂ ಕೂಡ ನಮ್ಮ ಕ್ಯಾಲೋರೀಸ್ ಬರ್ನ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ walking, exercise, swimming, brisk walking ಈ ಥರ ಮಾಡೋದ್ರಿಂದನೂ ಕೂಡ ಕ್ಯಾಲೋರೀಸ್ ಬರ್ನ್ ಆಗುತ್ತೆ. ಇವಿಷ್ಟು ಕ್ಯಾಲೋರೀಸ್ ಬರ್ನ್ ಆಗಿ ಕೂಡ ನಮ್ಮ ದೇಹದಲ್ಲಿ ರಿಮೈನಿಂಗ್ ಕ್ಯಾಲೋರೀಸ್ ಏನಿರುತ್ತೋ ಅದು ದೇಹ ಫ್ಯಾಟ್ ಆಗಿ ಕನ್ವರ್ಟ್ ಮಾಡುತ್ತೆ. ಇನ್ನು ಕೆಲವೊಂದು ಕಂಡೀಷನ್ ನಾವು ನೋಡಬೇಕಾದ್ರೆ ಎಮೋಷನಲ್ ಮತ್ತು ಸ್ಟ್ರೆಸ್ ಮತ್ತು ಬೋರ್ಡಮ್ ಆದಾಗಲೂ ಕೂಡ ಕ್ರೇವಿಂಗ್ಸ್ ಆಗುತ್ತೆ. ರಿಫೈನ್ಡ್ ಶುಗರ್ಸ್ ಮತ್ತು ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ನಾವು ಯಾವಾಗ ಜಾಸ್ತಿ ಸೇವನೆ ಮಾಡ್ತೀವಿ ಆವಾಗ ದೇಹದಲ್ಲಿ ಕ್ಯಾಲೋರೀಸ್ ಜಾಸ್ತಿ ಆಗುತ್ತೆ. ಇದು ಕೂಡ ತೂಕ ಹೆಚ್ಚಿಸಲು ಕೂಡ ಕಾರಣವಾಗುತ್ತದೆ. ಹಾಗಾಗಿ ನಾವು ಯಾವಾಗಲೇ ಆಗಲಿ ನಿಮಗೆ ಎಮೋಷ್ನಲ್ ಕ್ರೇವಿಂಗ್ಸ್ ಆಯಿತು ಅಂತಂದರೆ ಫಸ್ಟು ನಿಮ್ಮ ದೇಹಕ್ಕೆ ಫೋಕಸ್ ಮಾಡಬೇಕಾಗಿದ್ದು ನ್ಯೂಟ್ರಿಷನಲ್ ಅಂಶನ ಫೋಕಸ್ ಮಾಡಿ ಕ್ಯಾಲೋರಿ ಫುಡ್ಸ್ನ ಜಾಸ್ತಿ ಇಂಟೇಕ್ ಮಾಡೋದನ್ನು ರಿಸ್ಟ್ರಿಕ್ಟ್ ಮಾಡ್ತಾ ಬನ್ನಿ. ಹೀಗಂತ ನಾವು ತಡರಾತ್ರಿ ತಿನ್ನೋದೇ ನಮಗೆ ತೂಕ ಹೆಚ್ಚಿಸಾಗಲು ಖಂಡಿತವಾಗ್ಲೂ ಇದು ತಪ್ಪು ಕಲ್ಪನೆ ಆಗಿದೆ ವೀಕ್ಷಕರೇ. ಇದನ್ನು ನಾವು ಕಂಪ್ಲೀಟಾಗಿ ಮಿತ್ ಮತ್ತು ಮಿಸ್ಗೈಡ್ ಅಂತಲೂ ಹೇಳ್ತೀವಿ. ಇದು ಬೇಸಿಕಲಿ ನಿಮ್ಮ ತೂಕ ಹೆಚ್ಚಾಗೋದು ಹೇಗೆ ಅಂದರೆ ನಿಮ್ಮ daily intake of a calories ಎಷ್ಟಿರುತ್ತೋ, ನಿಮಗೆ ಎಷ್ಟು ಎನರ್ಜಿ ರಿಕ್ವೈರ್ಮೆಂಟ್ ಇರುತ್ತೋ ಅಷ್ಟೇ ಪ್ರಕಾರವಾಗಿ ನೀವು ಡೈಲಿ ಕ್ಯಾಲೋರೀಸ್ ರೀಚ್ ಆಗ್ತಾ ಇದ್ದರೆ ನೀವು ಯಾವ ಟೈಮಲ್ಲಿ ಊಟ ಮಾಡ್ತಿರೋದು ಅನ್ನೋದು ಇದು ಪರಿಗಣಿಸಲ್ಲ. ನೀವು ಕ್ಯಾಲೋರಿ ಇಂಟೇಕ್ ಮತ್ತು ಕ್ಯಾಲೋರಿ ಬರ್ನಿಂಗ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ದರೆ ಸಾಕು, ಇದು ನಿಮ್ಮ ತೂಕನ ಹೆಚ್ಚಿಸುವುದಿಲ್ಲ. ರಿಫೈನ್ಡ್ ಶುಗರ್ಸ್ ಯಾವುದ್ರಲ್ಲಿ ಇರುತ್ತೆ ಅಂತ ಫಸ್ಟ್ ತಿಳ್ಕೊಳ್ಳೋಣ. ರಿಫೈನ್ಡ್ ಶುಗರ್ಸ್ ನಮ್ಮ ದೈನಂದಿನ ಬಳಕೆಯಲ್ಲಿ ನಾವು ಯೂಸ್ ಮಾಡೋ ಸಕ್ಕರೆ, ಅದು ಕೆಂಪು ಸಕ್ಕರೆ ಆಗಿರಬಹುದು ಅಥವಾ ಬ್ರೌನ್ ಶುಗರ್ ಆಗಿರಬಹುದು, ಮೇಪಲ್ ಸಿರಪ್, ಬೆಲ್ಲ, ಜಾಗ್ರಿ ಅಂತಲೂ ನಾವು ಹೇಳ್ತೀವಿ, ಅಥವಾ ಕೆಲವು ಟೈಮ್ ಆರ್ಗ್ಯಾನಿಕ್ ಜಾಗ್ರಿ ಅಂತಲೂ ನಾವು ಏನು ಹೇಳ್ತೀವಿ, ಅದು ಕೂಡ ಶುಗರಿನ ಅಂಶ ಇದ್ದೇ ಇರುತ್ತದೆ. ಇದು ನೀವು ದೈನಂದಿನ ಲೈಫ್ ಸ್ಟೈಲಲ್ಲಿ ನೀವು ಇದನ್ನು ಅಳವಡಿಕೆ ಮಾಡ್ಕೊತಿದ್ರು ಕೂಡ ಇದರಲ್ಲಿ ಕ್ಯಾಲೋರೀಸ್ ಇಂಟೇಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟು ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಅಂತ ಏನು ಅಂದರೆ ಮೈದಾದಿಂದ ಪ್ರಿಪೇರ್ ಮಾಡಿರೋ ಬ್ರೆಡ್, ಬಿಸ್ಕೆಟ್ಸ್ ಅಥವಾ ಬೇಕ್ರಿ ಪ್ರಾಡಕ್ಟ್ಸ್ ಅಂತ ಏನು ಹೇಳ್ತೀವಿ, ಇದನ್ನು ನಾವು ಯಥೇಚ್ಛವಾಗಿ ಯೂಸ್ ಮಾಡೋದ್ರಿಂದ ಹೆಚ್ಚಿನ ಕ್ಯಾಲೋರೀಸ್ ನಿಮಗೆ ಕೊಡ್ತಾ ಬರುತ್ತೆ. ಬಟ್ ಇದು ಕಾರ್ಬೋಹೈಡ್ರೇಟ್, ರಿಫೈನ್ಡ್ ಶುಗರ್, ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ನ ನಾವು ನ್ಯೂಟ್ರಿಷನಲಿ ಹೈ ವ್ಯಾಲ್ಯೂ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಇದು ಜಸ್ಟ್ ನಮ್ಮ ದೇಹಕ್ಕೆ ಕ್ಯಾಲೋರೀಸ್ನ ಕೊಡುತ್ತೆ ಹೊರತು ಯಾವುದೇ ಥರ ನ್ಯೂಟ್ರಿಷನಲ್ ಬೆನಿಫಿಟ್ಸ್ನ ನಮ್ಮ ದೇಹಕ್ಕೆ ಕೊಡಲ್ಲ. ಫಾರ್ ಎಕ್ಸಾಂಪಲ್, ನೀವು ಯಾವುದೇ ಒಂದು ಶುಗರ್ ತಿಂದರೆ ಅಂದರೆ ಬಸ್ ಶುಗರ್ನ ಜಾಸ್ತಿ ಮಾಡುತ್ತೆ. ಈಗ ನಾವೊಂದು ಉದಾಹರಣೆ ಕೊಡ್ತೀನಿ. ಈಗ ಒಂದು 100 ml of a Coca Cola is ನಾವು ಏನು ಹೇಳ್ತೀವಿ, 60 ಕ್ಯಾಲೋರೀಸ್ ಅಂತ ಹೇಳ್ತೀವಿ. ಅದೇ ಒಂದು ಆ್ಯಪಲು 120 ಕ್ಯಾಲೋರೀಸ್ ಅಂತ ಹೇಳ್ತೀವಿ. ಈಗ ನಾವು ಕೋಲಾವನ್ನು ಕಂಪೇರ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ನಮಗೆ ಜಸ್ಟ್ ಶುಗರಿನ ಅಂಶ ಇರುತ್ತೆ ಹೊರತು ಅದರಲ್ಲಿ ಬೇರೆ ಮಲ್ಟಿಪಲ್ ನ್ಯೂಟ್ರಿಯೆಂಟ್ಸ್ ಇರಲ್ಲ. ಅದೇ ನಾವು ಆ್ಯಪಲ್ನ ಕಂಪೇರ್ ಮಾಡಿದಾಗ ಇದರಲ್ಲಿ ಕಾರ್ಬೋಹೈಡ್ರೇಟ್ಸು ಇರುತ್ತೆ, ಮಲ್ಟಿಪಲ್ ನ್ಯೂಟ್ರಿಯೆಂಟ್ಸ್ ಫೈಬರ್ ಇರುತ್ತೆ, ಇದರಲ್ಲಿ ನಮಗೆ ಸಿಲೇನಿಯಂ ಇರುತ್ತೆ, ಎಲ್ಲ ಕೂಡ ನ್ಯೂಟ್ರಿಷನಲ್ ಪ್ಯಾರಾಮೀಟರ್ಸ್ ಡಿಪೆಂಡ್ ಆಗುತ್ತೆ. ಹಾಗಾಗಿ ನಾವು ಯಾವಾಗ ಆಹಾರನ ಸೆಲೆಕ್ಟ್ ಮಾಡ್ತೀವೋ ಕ್ಯಾಲೋರೀಸ್ ಇರುವಂತಹ ಆಹಾರ ಬೇಡ, ನ್ಯೂಟ್ರಿಷಸ್ ಆಗಿ ಆಹಾರ ಸೆಲೆಕ್ಟ್ ಮಾಡೋದು ಕೂಡ ಉತ್ತಮ. ವೀಕ್ಷಕರೇ, ಇಲ್ಲಿ ತನಕ ತಡರಾತ್ರಿ ಆಹಾರ ಸೇವನೆಯಿಂದ ತೂಕ ಹೆಚ್ಚಿಸಲು ಕಾರಣವಾಗುತ್ತದೆಯೋ ಇಲ್ಲವೋ ಅಂತ ತಿಳ್ಕೊಂಡ್ವಿ. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಇದೇ ಥರ ಒಂದು ಮಿತ್ ಮತ್ತು ಫ್ಯಾಕ್ಟ್ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayushtv. ನಮಸ್ಕಾರ.